ತಮ್ಮೆಲ್ಲರಿಗೂ ನಮಸ್ಕಾರಗಳು. ಇದು HM Bhairaddy Spoken English YouTube channel. ತಮ್ಮೆಲ್ಲರಿಗೂ HM Bhairaddy Spoken English YouTube ಚಾನೆಲ್ಗೆ ಸ್ವಾಗತವನ್ನು ಕೋರುತ್ತೇನೆ. ನಾನು ದಿನಾಲೂ ಯೂಟ್ಯೂಬ್ಗಳನ್ನು ಮಾಡ್ತಾ ಇದ್ದೇನೆ Spoken English ಬಗ್ಗೆ. ಇಲ್ಲಿವರೆಗೆ ಸುಮಾರು ಏನಿಲ್ಲ ಅಂತಂದ್ರೆ ನಾನು 50 ವಿಡಿಯೋಗಳು ಮಾಡಿದ್ದೀನಿ. ಈಗ ಇತ್ತೀಚಲಾಗಿ ನಾನು ಕನ್ವರ್ಸೇಷನ್ ಕ್ಲಾಸ್ ಸ್ಟಾರ್ಟ್ ಮಾಡಿದ್ದೀನಿ. ಆ ಕನ್ವರ್ಸೇಷನ್ ಕ್ಲಾಸ್ಗಳಲ್ಲೇ ಇವತ್ತು ನಾನು ಮಾಡ್ತಾ ಇರೋದು 6ನೇ ಕ್ಲಾಸ್, 6th YouTube. ಇದು Spoken English ಕನ್ವರ್ಸೇಷನ್ ಬಗ್ಗೆ 6th YouTube. ನೀವು ಯಾರಾದರೂ ಇನ್ನೂ ನೋಡಿದ್ದಿಲ್ಲ ಅಂತಂದ್ರೆ 1 to 5 ಇದೆ, ಅವನು ಕೂಡ ನೋಡ್ಬೋದು. ನೋಡಿದ್ರೆ ನಿಮ್ಗೆ ಹೆಚ್ಚಿಗೆ ಮಾತಾಡ್ಲಿಕ್ಕೆ ಅನುಕೂಲ ಆಗುತ್ತೆ. ಹಾಗೆ ನನ್ನ ಯೂಟ್ಯೂಬ್ ಚಾನೆಲ್ ಅನ್ನ HM Bhairaddy YouTube channel ಅನ್ನು ಯಾರಾದರೂ ಸಬ್ಸ್ಕ್ರೈಬ್ ಆಗಿದ್ದಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಈ ವಿಡಿಯೋ ನೋಡಿದ ನಂತರ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ, ಸ್ಟೂಡೆಂಟ್ಸ್ಗೆ ಯಾರಿಗೆ ಬೇಕಾದರೂ ನೀವು ಈ ವಿಡಿಯೋನ ಶೇರ್ ಮಾಡಿದ್ರೆ ಅವರ ಇಂಗ್ಲಿಷ್ ಕೂಡ ಇಂಪ್ರೂವ್ಮೆಂಟ್ ಆಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಇವತ್ತು ನಾನು ತೆಗೆದುಕೊಂಡಂತ ಟಾಪಿಕ್ ನಲ್ಲಿ ಕನ್ವರ್ಸೇಷನ್. ಕನ್ವರ್ಸೇಷನ್ ನಲ್ಲಿ ಎಷ್ಟನೇದ್ದಂದ್ರೆ 6ನೇದ್ದು, 6th video of the conversation. Already I have done 5 videos. ನಿಮಗೆ ಯಾರಾದ್ರೂ ಇನ್ನೂ ನೋಡಿದ್ದಿಲ್ಲ ಅಂದ್ರೆ ಆ ವಿಡಿಯೋಗಳನ್ನು ಕೂಡ ನೀವು ನೋಡಬಹುದು. ಈಗ 6ನೇ ವಿಡಿಯೋದಲ್ಲಿ ಏನಿದೆ ಅಂದ್ರೆ ಕನ್ವರ್ಸೇಷನ್ ನಲ್ಲಿ ಯಾವ ರೀತಿ ಡೈಲಾಗ್ಗಳಿವೆ. Conversation class 6th. Conversation class 6 ನಲ್ಲಿ ಈ ರೀತಿಯಾದಂತಹ ವಾಕ್ಯಗಳು ಬರ್ತವೆ. ಕನ್ವರ್ಸೇಷನ್ ಅಂದ್ರೆ ನಿಮ್ಗೆ ಮೊದಲೇ ಹೇಳಿದ್ದೀನಿ, ಇಬ್ಬರು ವ್ಯಕ್ತಿಗಳು ಮಾತಾಡ್ತಿರ್ತಾರೆ, ಒಬ್ಬರು ಪ್ರಶ್ನೆ ಕೇಳ್ತಾರೆ, ಇನ್ನೊಬ್ರು ಉತ್ತರ ಕೊಡ್ತಿರ್ತಾರೆ. ಆ ಒಂದು ಸಂಭಾಷಣೆಗೆ ನಾವು ಕನ್ವರ್ಸೇಷನ್ ಅಂತ ಹೇಳಿ ಕರಿತೀವಿ, ಸಂಭಾಷಣೆ ಅಂತ ಹೇಳಿ ಕನ್ನಡದಲ್ಲಿ ಕೂಡ ಕರಿತೀವಿ ನಾವು ಅದಕ್ಕೆ. ಇಲ್ಲಿ ಯಾವ ರೀತಿಯಾಗಿ ಮಾತಾಡ್ತಾರೆ, ಅವ್ರ ಫ್ರೆಂಡ್ ಒಂದು ಕ್ವಶನ್ ಕೇಳ್ತಾರೆ. ಏನಂತ ಕೇಳ್ತಾರೆ ಅಂತಂದ್ರೆ, ಮೊದಲನೇದಾಗಿ will you be at home this evening? Will you be at home this evening? ಈ ಈವ್ನಿಂಗ್ ಅಂದ್ರೆ ಸಾಯಂಕಾಲ ನೀನು ಮನೆಯಲ್ಲಿರ್ತೀಯೇನು ಅಂತ ಕೇಳ್ತಾರೆ. ಅವಾಗ ಅವ್ರು ಉತ್ತರ ಕೊಡ್ತಾರೆ, yes I will be at home. ಹೌದು, ನಾನು ಮನೆಯಲ್ಲಿರ್ತೀನಿ. I will be at home ಇಷ್ಟು ಹೇಳ್ಬೋದು. ಬೇಕಾದ್ರೆ yes I will be at home this evening ಅಂತ ಕೂಡ ಹೇಳ್ಬೋದು. This evening ಹೇಳಿದ್ರು ಬರುತ್ತೆ, ಬಿಟ್ರು ಬರುತ್ತೆ. ಯಾಕಂದ್ರೆ ಅವ್ರ ಕ್ವಶನ್ ದಲ್ಲಿ ಆಲ್ರೆಡಿ ಅವ್ರು ಕೇಳಿರ್ತಾರೆ. ನೀವು ಶಾರ್ಟ್ ಆಗಿ ಕೂಡ ಉತ್ತರವನ್ನು ಕೊಡಬಹುದು. ಈಗ ಎರಡನೇದು, do you like cook? ನಿಮ್ಗೆ ಅಡಿಗೆ ಮಾಡೋದಂದ್ರೆ ಇಷ್ಟನಾ ಅಂತ ಕೇಳ್ತಾರೆ. ಅವಾಗ ಅವ್ರು ಹೇಳ್ತಾರೆ, yes I like North Indian food. ನನಗೆ ನಾರ್ತ್ ಇಂಡಿಯನ್ ಫುಡ್ ಕುಕ್ ಮಾಡೋದಂದ್ರೆ ಇಷ್ಟ ಅಂತ ಹೇಳಿ ಅವ್ರು ನಿಮ್ ಫ್ರೆಂಡ್ ಹೇಳ್ತಾರೆ. ನೆಕ್ಸ್ಟ್ ಏನಂದ್ರೆ, where were you yesterday?
ನಿನ್ನೆ ನೀನು ಎಲ್ಲಿದ್ದಿ? ಈ ಸಪೋಸ್ ಮಾತಾಡೋ ಹೊತ್ತಿನಲ್ಲಿ ಈ ತರ ಕನ್ವರ್ಸೇಷನ್ ಇಡ್ತದೆ. Yesterday I came to your house, where were you? ನಿನ್ನೆ ನಾನು ನಿಮ್ಮ ಮನೆಗೆ ಬಂದಿದ್ದೆ, ನೀ ಎಲ್ಲಿದ್ದಿ? ಅವಾಗ ಅವ್ರು ಹೇಳ್ತಾರೆ ನೋಡಿ, I was at the library, ನಾನು ಲೈಬ್ರರಿಯಲ್ಲಿದ್ದೆ. Because I was studying KAS and IAS exam preparation. Exam preparation ದಲ್ಲಿದ್ದೆ ನಾನು. IAS ಮತ್ತು KAS ಎಕ್ಸಾಮ್ದು ಪ್ರಿಪರೇಷನ್ ದಲ್ಲಿ ಅಲ್ಲಿ ನಾನು ಲೈಬ್ರರಿಯಲ್ಲಿ ಸ್ಟಡಿ ಮಾಡ್ತಾ ಇದ್ದೆ. So I was at the library, ನಾನು ಲೈಬ್ರರಿಯಲ್ಲಿ ಇದ್ದೆ ಅಂತ ಹೇಳ್ತೀರಿ ನೀವು. Next, when did you clean your room? ಈ ಸತ್ ಕೇಳ್ತಾರೆ, when did you clean your room? ನೀವು ನಿಮ್ಮ ರೂಮ್ ಅನ್ನು ಯಾವಾಗ ಸ್ವಚ್ಛ ಮಾಡಿದ್ರಿ? ಅವಾಗ ಹೇಳ್ತಾರೆ, I cleaned my room last Sunday. ಈ ಕಳೆದ ಸಂಡೇ ಇತ್ತಲ್ಲ, ಆ ಸಂಡೇ ದಿನ ನಾನು ನನ್ನ ರೂಮ್ ಅನ್ನ ಕ್ಲೀನ್ ಮಾಡಿದೆ. ಬೇಕಾದ್ರೆ ನೀವು ಯಾವಾಗ ಬೇಕಾದ್ರೆ ಹೇಳ್ಬೋದು, I clean my room yesterday, ನಾನು ನಿನ್ನೆ ಕ್ಲೀನ್ ಮಾಡಿದೆ. ನಿಮ್ಮ ಯಾವ ಸಮಯ ಇರುತ್ತೆ ಆ ಸಮಯದಲ್ಲಿ ಹಾಕೊಂಡು ನೀವು ಮಾತಾಡ್ಬೋದು. ನೆಕ್ಸ್ಟ್ ಏನ್ ಮಾಡ್ತಾರೆ ಅಂತಂದ್ರೆ, when did you meet Sudeep? ನೋಡ್ರಿ, ನಿಮ್ ಫ್ರೆಂಡ್ ಮಾತಾಡ್ತಾ ಇರ್ತಾರೆ, ನಿಮ್ ಫ್ರೆಂಡ್ ನೀವು. ಅವಾಗ ಹೇಳ್ತಾರೆ, ನಾನು ಸುದೀಪ್ರನ್ನು ಭೇಟಿ ಆದೆ ಅಂತ ಗಿಸಿ ಹೇಳ್ತಾರೆ. ಅವಾಗ ನೀವು ಆಶ್ಚರ್ಯವಾಗಿ ಕೇಳ್ತೀರಿ, ಏನಂತ? When did you meet Sudeep? ನೀವು ಸುದೀಪರನ್ನ ಯಾವಾಗ ಭೇಟಿ ಆದ್ರಿ? ಅವಾಗ ಅವ್ರು ಹೇಳ್ತಾರೆ, I met him last month when he came to Kalaburagi. ಹೋದ ತಿಂಗಳ ಅವರು ಕಲಬುರಗಿಗೆ ಬಂದಾಗ ನಾನು ಅಲ್ಲಿ ಭೇಟಿಯಾದೆ. I met him. Him ಅಂದ್ರೆ ಯಾರು? ಸುದೀಪ್. ಇಲ್ಲಿ ನೌನ್ ಬದಲಾಗಿ ಪ್ರನೌನ್ ಯೂಸ್ ಮಾಡಿದ್ವಿ. ನೌನ್ ಆದ್ರೂ ಯೂಸ್ ಮಾಡಬಹುದು ಅಥವಾ ಪ್ರನೌನ್ ಆದ್ರೂ ಯೂಸ್ ಮಾಡಬಹುದು. ಇಲ್ಲಿ ಹೆಚ್ಚಾಗಿ ನಾವು ಪ್ರನೌನ್ಸ್ ಅನ್ನು ನಾವು ಯೂಸ್ ಮಾಡ್ತೀವಿ. I met him. Him ಅಂತಂದ್ರೆ ಯಾರು? ಆ ವ್ಯಕ್ತಿ. ಆ ವ್ಯಕ್ತಿ ಅಂದ್ರೆ ಯಾರು ಇಲ್ಲಿ ಕೇಳಿದ್ದು? ಸುದೀಪ್ ಅಂತಿದ್ದಾರೆ. ಆ ವ್ಯಕ್ತಿ ಬಗ್ಗೆ ಕೇಳಿದ್ದಾರೆ. ಅವಾಗ ಇಲ್ಲಿ ಹೇಳ್ತಾರೆ, I met him last month when he came to Kalaburagi. ಅವರು ಯಾವಾಗ ಕಲಬುರಗಿಗೆ ಬಂದಾಗ ನಾನು ಅವರನ್ನ ಭೇಟಿಯಾದೆ ಅಂತ ಹೇಳ್ತಾರೆ. ಈ ರೀತಿಯಾದಂತ ಕನ್ವರ್ಸೇಷನ್ ಕ್ಲಾಸ್ಗಳು ನಾವು ದಿನಾಲು ಮಾತಾಡ್ತಾ ಇದ್ರೆ ನಮ್ಮ ಇಂಗ್ಲಿಷು ಅದ್ಭುತವಾಗಿ ಬದಲಾವಣೆ ಆಗುತ್ತೆ, ಸ್ಪಷ್ಟತೆ ಬರುತ್ತೆ. ಮಾತಿನಲ್ಲಿ ಏನ್ ಬರುತ್ತೆ? ಸ್ಪಷ್ಟತೆ ಬರುತ್ತೆ. ಹಂಗೆ ನಿಮ್ಮ ಇಂಗ್ಲಿಷ್ ಏನಾಗುತ್ತೆ ಅಂತಂದ್ರೆ ಅದ್ಭುತವಾಗಿ ನೀವು ಇಂಗ್ಲಿಷ್ ನಲ್ಲಿ ಮಾತಾಡಬಹುದು. ಇದು ಆರನೇ ವಿಡಿಯೋ, ಕನ್ವರ್ಸೇಷನ್ ನಲ್ಲಿ ಆರನೇ ವಿಡಿಯೋ. ಈಗ ಆಲ್ರೆಡಿ ನಾನು 1 to 5th video ಮಾಡಿದ್ದೀನಿ. ನೀವು ಬೇಕಾದ್ರೆ ಆ ವಿಡಿಯೋಗಳನ್ನ ನೋಡಿಬಿಟ್ರೆ ಇನ್ನೂ ಹೆಚ್ಚಿನ ವಾಕ್ಯಗಳು ನಿಮ್ಗೆ ಸಿಗ್ತದೆ ಮಾತಾಡ್ಲಿಕ್ಕೆ. ಹಲವಾರು ವಾಕ್ಯಗಳು ನಿಮ್ಗೆ ಅಲ್ಲಿ ಕೂಡ ನಿಮ್ಗೆ ಸಿಗ್ತದೆ. ಆದಷ್ಟು ವಿಡಿಯೋಗಳು, ಈ ವಿಡಿಯೋಗಳು ನೋಡ್ಬಿಟ್ರೆ ನಿಮಗೆ ಇಂಗ್ಲಿಷ್ ಏನಾಗುತ್ತೆ ಅಂತಾರೆ, the day by day by day ಏನಾಗುತ್ತೆ, ಇಂಪ್ರೂವ್ಮೆಂಟ್ ಆಗುತ್ತಾ ಹೋಗ್ತದೆ.
ಇಲ್ಲಿಗೆ ನಾವು ಈ ವಿಡಿಯೋನ ಮುಕ್ತಾಯ ಮಾಡೋಣ. ಇನ್ನು ಯಾರಾದರೂ ನಮ್ಮ ವಿಡಿಯೋನ ಸಬ್ಸ್ಕ್ರೈಬ್ ಆಗಿದ್ದಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗ್ರಿ. ಈ ವಿಡಿಯೋ ನೋಡಿದ್ಮೇಲೆ ನಿಮ್ಗೆ ಲೈಕ್ ಆದ್ರೆ, ಇಷ್ಟ ಆದ್ರೆ ನಿಮ್ಗೆ ಲೈಕ್ ಅನ್ನು ಮಾಡ್ರಿ, ಶೇರ್ ಮಾಡ್ರಿ, ನಿಮ್ಮ ಫ್ರೆಂಡ್ಸಿಗೆ ಮಾಡ್ರಿ. ನೀವೇನಾದರೂ ಸ್ಕೂಲ್ ಟೀಚರ್ಸ್ ಆಗಿದ್ರೆ ನಿಮ್ಮ ಸ್ಟೂಡೆಂಟಿಗೆ ಶೇರ್ ಮಾಡ್ರಿ, ಅವ್ರಿಗೂ ಕೂಡ ಉಪಯೋಗ ಆಗುತ್ತೆ. ಆ ಮಕ್ಕಳಿಗೂ ಕೂಡ ಇಂಗ್ಲಿಷ್ನಲ್ಲಿ ಇಂಪ್ರೂವ್ಮೆಂಟ್ ಆಗುತ್ತೆ. ನಿಮ್ಮ ಬರ್ಡನ್ ಕೂಡ ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗುತ್ತೆ ನೀವು ಟೀಚ್ ಮಾಡೋದ್ರಲ್ಲಿ. ಯಾಕಂದ್ರೆ ಈ ವಿಡಿಯೋ ಮೂಲಕ ಹಲವಾರು ವಿಷಯಗಳು ಅವರಿಗೆ ಗೊತ್ತಾಗುತ್ತೆ ಇಂಗ್ಲಿಷ್ನಲ್ಲಿ. ಈ ತರ ಆದಂತ ಇದು ಕನ್ವರ್ಸೇಷನ್ ಸಿಕ್ಸ್ತ್ ವಿಡಿಯೋ ಇದೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ನಾವೆಲ್ಲರೂ ಮತ್ತೆ ಭೇಟಿ ಆಗೋಣ. ಅಲ್ಲಿವರೆಗೂ ನಮಸ್ಕಾರ. Thank you one and all.